Hi friends, first time ಯಾರು ನನ್ನ ಚಾನಲ್ನ ವಿಸಿಟ್ ಮಾಡಿದ್ದೀರಾ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಚಶು ಮೌರ್ಯ ಕನ್ನಡ ವ್ಲಾಗಿಂದ ನಾನು ಬೆಳಗ್ಗೆ ಎದ್ದು ಇವತ್ತು ನನ್ನ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಬಾಗಿಲು ತೊಳೆದು ರಂಗೋಲಿ ಹಾಕಿ ಮಗಳು ಮಲಗಿಸಿದ್ದೀನಿ. ಮಲಗಿಸಿ ಅವಳು ಎದ್ದೇಳೋಷ್ಟರಲ್ಲಿ ನಾನು ಎಲ್ಲ ಕಸ ತೊಳೆದು ಮನೆ ಒರೆಸ್ಬೇಕಾಗಿತ್ತು. ನೋಡಿ, ನನ್ನ ಮಗ ತುಂಟು ಮಗ ಆಟ ಆಡ್ತಾ ಇದ್ದಾನೆ ಅವನ ಪಾಡಿಗೆ ಅವನು. ಅವನಂತೂ ಬೆಳಗ್ಗೆ 6 ಗಂಟೆ 6:30 ಎದ್ದರೆ ಇನ್ನು ಸಂಜೆ 3 ಗಂಟೆಗೇ ಅವ್ನು ಮಲ್ಕೊಳ್ಳೋದು, 3 ಗಂಟೆ 3:30ಗೆ. ಅಷ್ಟರಲ್ಲಿ ನಾನು ಕೆಲಸಗಳನ್ನೆಲ್ಲ ಮುಗಿಸ್ಕೋಬೇಕಾಗತ್ತೆ. ಒಬ್ಬೊಬ್ಬರ ಮನೆ ಒಂದೊಂದು ರೀತಿ ಒಬ್ಬೊಬ್ರು ಕೆಲಸ ಇರುತ್ತೆ. ಆದರೆ ನನ್ನ ಕೆಲಸ ಡೈಲಿ ಎರಡು ಮಕ್ಕಳು ನೋಡ್ಕೊಳ್ಳೋದು, ಮನೆ ಕೆಲಸ ಮಾಡೋದು, ಮನೆ ಒಳಗಡೆ ಇದೇ ಡೈಲಿ ನಾನು ಒಂದೊಂದು ದಿನ ಒಂದೊಂದು ಥರ ಇರುತ್ತೆ. ಮಕ್ಕಳಿರೋ ಮನೇಲಿ ಹೇಗೆ ಅಂತ ನಿಮಗೆ ಗೊತ್ತಲ್ಲ. ಅವಳು ಎದ್ದೇಳೋಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಕೋಬೇಕು. ನನ್ನ ಮಗ ಮಾತ್ರ ಆಟ ಆಡ್ತಾ ಇರ್ತಾನೆ, ಅವನದೇನು ಪ್ರಾಬ್ಲಮ್ ಇಲ್ಲ. ಆದರೆ ತುಂಬ ಚೇಷ್ಟೆ ತುಂಟ ಅವನು. ಅವನು ನೋಡ್ಕೊಳ್ಳೋದೇ ನನಗೊಂದು ದೊಡ್ಡ ಕೆಲಸ ಆಗುತ್ತೆ. ಮಗುನ ಬಿಟ್ಬಿಟ್ಟು ಆ ಕಡೆ ಈ ಕಡೆ ಹೋಗಂಗಿಲ್ಲ, ಅಷ್ಟರಲ್ಲಿ ಪಾಪುಗೆ ಏನಾದರೂ ಮಾಡಿಬಿಡ್ತಾನೆ ಅನ್ನೋ ಭಯದಲ್ಲೇ ಕೆಲಸ ಮಾಡಬೇಕಾಗತ್ತೆ. ಆದರೆ ಅವಳಂತೂ ಅವ್ರ ಅಣ್ಣನ ಬಿಟ್ಟು ಇರೋದೇ ಇಲ್ಲ. ಅವ್ರ ಅಣ್ಣನೇ ಬೇಕು, ಅವ್ರ ಅಣ್ಣನ ಜೊತೆಲೇ ಆಟ ಆಡ್ತಾ ಇರ್ತಾಳೆ ಅವಳು. ಹಾಗೆ ಅಲ್ವಾ ಮಕ್ಕಳು. ಅಷ್ಟರಲ್ಲೇ ನೆನ್ನೆ ಒಗ್ದಾಕಿರೋ ಬಟ್ಟೆಗಳನ್ನೆಲ್ಲ ತಂದು ನೋಡಿ, ನಮ್ಮನೆ ಬಟ್ಟೆ ಮಡ್ಚೋದೆಲ್ಲ ಹಿಂಗೆ ಮಕ್ಳಿಟ್ಕೊಂಡು ನಾನು ಹೆಂಗಿರುತ್ತೆ ನನ್ನ ಕೆಲಸಗಳಂತ. ಆ ಬಟ್ಟೆ ಎಲ್ಲ ಮಡ್ಚಿರೋಷ್ಟ್ರಲ್ಲ ಅಲೆ ಮಧ್ಯಾಹ್ನದ ಅಡುಗೆ ಊಟ ಆಗಿ ಮಕ್ಕಳಿಗೆಲ್ಲ ಊಟ ಮಾಡಿಸಿ ನೋಡಿ ಮಧ್ಯಾಹ್ನದ ಪಾತ್ರೆ ಆಗಲೇ ರೆಡಿಯಾಗಿರುತ್ತೆ. ಅವನನ್ನು ಮಲಗಿಸೋದೇ ನನಗೊಂದು ದೊಡ್ಡ ಸಾಹಸ ಆಗಿರುತ್ತೆ. ಕಷ್ಟಪಟ್ಟು ಅವನನ್ನು ಹೆಂಗೋ ಮಲಗಿಸ್ಬೇಕು. ಅವ್ನು ಮಲಗಿಸಿದ್ರೆ ನನಗೆ ಬಟ್ಟೆ ಒಗೆಯೋಕ್ಕೆ ಕೆಲಸ ಮಾಡೋಕ್ಕೆ ಬಿಡೋದು ಅವನು. ಇಲ್ಲಾಂದರೆ ನಾನು ಬಟ್ಟೆ ಒಗಿತಾ ಇದ್ದರೆ ಅವನು ಏನೇನೋ ಕಿತಾಪತಿ ಮಾಡ್ತಾ ಇರ್ತಾನೆ ಪಾಪುಗೆ. ನೋಡಿ, ಇಬ್ಬರು ಕಚ್ಚಾಡ್ತಾ ಇದ್ದಾರೆ. ಇವಳು ನನ್ನ ಅಣ್ಣನ ಹತ್ರ ಹೋಗಬೇಕು ಅಂತ ಅವ್ನು ಮಲ್ಕೋತಾ ಇಲ್ಲ. ಹೆಂಗೋ ಮಲ್ಕೊಂಡ. ಅಷ್ಟರಲ್ಲಿ ನೋಡಿ ನನ್ನ ಬಟ್ಟೆ ಒಗೆಯೋ ಕೆಲಸ ಬಾಬಾ ಅಂತ ಕರೀತಾ ಇದೆ. 2 ಬಕೆಟ್ ಬಟ್ಟೆ ಇದೆ, ಪಾಪುದು ಕಚ್ಚೆ ಬಟ್ಟೆ ಎಲ್ಲ. ನನ್ನ ಬೆನ್ನಿಂದೆ ಇವಳನ್ನ ವಾಕರೆಲ್ಲ ಬಿಟ್ಕೊಂಡು ನಾನು ಬಟ್ಟೆ ಒಗಿತಾ ಇರ್ತೀನಿ. ಯಾಕೆಂದರೆ ಇವಳನ್ನ ಒಬ್ಳನ್ನೇ ಹಾಲಲ್ಲಿ ಬಿಡೋಕ್ಕಾಗೋದಿಲ್ಲ, ಎಲ್ಲೆಲ್ಲಿ ಹೋಗಿ ಡ್ರೈಯರ್ಗೆಲ್ಲ ಕೈ ಹಾಕ್ಬಿಡ್ತಾಳೆ ಅಂತ. ಹಾಗೆ ಪಾಪುನ ಎತ್ಕೊಂಡು ಟೆರೆಸ್ ಮೇಲೆ ಹೋಗಿ ಇಷ್ಟು ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಪಾಪುನ ನೋಡಿ ಅಷ್ಟೇ ಖುಷಿಯಾಗಿರ್ತಾಳೆ ಅವಳು. ಅವಳನ್ನು ಕರ್ಕೊಂಬಂದು ನೆಕ್ಸ್ಟ್ ಅವಳನ್ನು ಮಲಗಿಸಿ ಅದೇ ಬ್ರೇಕಲ್ಲಿ ಒಂದು ಕಿಟ್ಕ್ಯಾಟ್ ತಿಂದು ನೆಕ್ಸ್ಟು ನಾನು ಅವಳ ಜೊತೆ ನಿದ್ದೆ ಮಾಡ್ತಾಯಿರ್ತೀನಿ. ನೆಕ್ಸ್ಟ್ ಅದಾದಮೇಲೆ ನೆಕ್ಸ್ಟು ನನ್ನ ನೈಟ್ ರೊಟೀನು ಊಟ. ಒಂದೊಂದು ದಿನ ಒಂದೊಂದು ಥರ ಊಟ ಇರುತ್ತೆ. ಇವತ್ತು ದೋಸೆನ ಅವನಿಗೆ ತಿನ್ನಿಸಿ ಎಲ್ಲ ಆದಮೇಲೆ ಪಾಪುನ ನಮ್ಮ ಯಜಮಾನ್ರ ಕೈಲಿ ಕೊಟ್ಟು ನೈಟ್ ಕೆಲಸ ಡೈಲಿ ಇದೇ ಕೆಲಸ. ಯಾವ ಕೆಲಸ ಮಿಸ್ ಆದರೂ ಈ ಕೆಲಸ ಅಂತೂ ನಾನು ಮಿಸ್ ಮಾಡೋದೇ ಇಲ್ಲ. ಡೈಲಿ ತಿಂದಿದ್ದೆಲ್ಲ ನೀಟಾಗಿ ಪಾತ್ರೆ ತೊಳೆದು ಫುಲ್ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಟ್ಬಿಟ್ಟು ಮಲ್ಕೊಂಡ್ರೇ ನಂಗೆ ಸಮಾಧಾನ ಆಗೋದು. ಯಾಕೆಂದರೆ ಬೆಳಗ್ಗೆ ಎದ್ದು ಅಡುಗೆ ಮನೆ ನೋಡ್ತಾಯಿದ್ರೆ ಅದೆಲ್ಲ ಪಾತ್ರೆ ಎಲ್ಲ ಗಜಿ ಬಿಜಿ ಇದ್ದರೆ ಕಸ ಎಲ್ಲ ಇದ್ದರೆ ನನಗೆ ಬೆಳಗ್ಗೆ ಎದ್ದು ಕೆಲಸನೇ ಮಾಡೋಕ್ಕಾಗೋದು. ಇಲ್ಲಿಗೆ ಎಂಡ್ ಆಫ್ the vlog ಇದಾಗಿದೆ. ಚಶು ಮೌರ್ಯ ಕನ್ನಡ ವ್ಲಾಗ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್.